हेलो नमस्कार ಇಲ್ಲಿ ಸತತವಾಗಿ ಮಳೆ ಆಗ್ತಾ ಇದೆ ತಮ್ಮೆಲ್ಲರಿಗೂ ಗೊತ್ತು ನೋಡಿ ಈ ರೋಡ್ ಹೆಂಗಿದೆ ನೋಡೋರ ಒಂದ್ಸಲ ನಾವು ಕೆಲ್ಸಕ್ಕೆ ಹೋಗೋರು ಎರಡು ಜೊತೆ ಬಟ್ಟೆ ತೊಗೊಂಡೋಗ್ಬೇಕು ಸರ್ ಡೈಲಿ ಈ ಮನೆಯಿಂದ ಹಾಕೊಂಡು ಹೋಗೋದು ಒಂದು ಜೊತೆ ಕಂಪ್ನಿ ಹತ್ತಿರ ಇನ್ನೊಂದು ಜೊತೆ ಚೇಂಜ್ ಮಾಡಬೇಕು ಪರಿಸ್ಥಿತಿ ಏನು ಯಾಕೆ ಆ ಥರ ಇದೀವಿ ಅನ್ನೋದು ನಮ್ಮ ಸುತ್ತಮುತ್ತ ಹಳ್ಳಿಯಲ್ಲಿರೋ ಜನಕ್ಕೂ ಗೊತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೂ ಗೊತ್ತು ಸರ್ ಇವಾಗ ನಮ್ಮ ಅಂಬರೀಷ್ ಅಣ್ಣವ್ರ ಮುಖಾಂತರದಲ್ಲಿ ನೋಡಿ ಪೈರು ಹಾಕಿದ್ದೀವಿ ಯಾವ ಯಾವತರ ನಾಟ್ಕೊಂಡಿದೆ ಎಷ್ಟು ಇಷ್ಟುದ ಪೈರು ಹಾಕಿರೋ ಸರ್ ಇನ್ನೊಂದ್ ಮೂರು ತಿಂಗಳ ಚೆನ್ನಾಗಿ ಪೈರು ಬರ್ತದೆ ಯಾವ ಪಕ್ಕ ಬರೀ ಮನೋ ಈ ರೋಡ್ ಹಿಂಗೈತೆ ಓಡಿಸೇ ಆಗಲ್ಲ ಏನೇನು ಎಮರ್ಜೆನ್ಸಿ ಲೇಡೀಸ್ ಪ್ರಾಬ್ಲಮ್ ಆದ್ರೆ ಆ ಬಸ್ ಬಸ್ ಹೆಂಗಸ ಅವ್ರನ್ನ ನಾವು ಆಂಬುಲೆನ್ಸ್ ಬರಕೇನ ಒನ್ ಅವರ್ ಆಗುತ್ತೆ ಈ ರೋಡಾಗ ಹಾ ಹೆಂಗ್ರಿ ಕರ್ಕೊಂಡೋಗೋದು ಈ ರೋಡ್ಗಳು ಈ ತರ ಇದ್ರೆ ಆ ಮಾಡ್ತಾರೆ ಈ ರೋಡಲ್ಲಿ ಮಳೆ ಬಂದಾಗ ಕೆಲ್ಸಕ್ಕೆ ಹೋಗೋರು ಎರಡ್ ಜೊತೆ ಕಷ್ಟಪಡೋ ಹಳ್ಳಿಯಿಂದ ರೈತರ ಕೆಲ್ಸಕ್ಕೆ ಎರಡ್ ಜೊತೆ ಬಟ್ಟೆ ಬೇಕು ರೀ ಏನೋ ನೋಡ್ರಿ ನಿಮ್ಮಂತವ್ರು ಈ ತರ ಮಾಡ್ತಾ ಇರೋದು ಒಳ್ಳೇದೇನೆ ನೋಡಿ ಈ ಕಡೆ ನೋಡಿ ಗುಣಿಗಳು ಇವತ್ತು ನಾವು ನೋಡ್ಬೋದು ಇವತ್ತು ಮಳೆ ಬಂದು ನಮ್ಮ ಏನು ತೂಕಿರೆ ಕ್ರಾಸಿಂದ ಕೂಲ್ಕಟ್ಟೆ ಹೋದು ಯಾವ ರಸ್ತೆ ಆಗಿದೆ ಅಂತೇಳಿ ಇದು ರಸ್ತೆ ಅಲ್ಲ ಇದು ಗದ್ದೆನೆ ಅಂತ ಹೇಳ್ಬೋದು ಇವತ್ತು ನಾವೇನು ಗದ್ದೆ ಮಾಡ್ತೀವಿ ತೋಟದಲ್ಲಿ ನೋಡ್ಬೋದು ಆ ಥರ ಒಂದು ಪರಿಸ್ಥಿತಿ ಇವತ್ತು ನಮ್ಮ ರಸ್ತೆಗಳಿಗೆ ಬಂದಿದೆ ಅಂತ ಹೇಳ್ಬೋದು ಇವತ್ತು ಈ ಒಂದು ರಸ್ತೆಯಲ್ಲಿ ನಾವು ಇವತ್ತು ಪೈರು ಉಣ್ಬೋದು ಯಾಕಂದರೆ ನಾವು ಗದ್ದೆಯಲ್ಲಿ ಬತ್ತದ ಬೈ ಪೈರು ಉಣ್ತೀವಿ ಅದೇ ಥರ ಇವತ್ತು ನಾವು ಈ ರಸ್ತೆಯಲ್ಲಿ ಇವತ್ತು ಪೈರನ್ನು ಉಣಿ ವಿಭಿನ್ನವಾಗಿ ಪ್ರತಿಭಟನೆ ಮಾಡಿದ್ದೀವಿ ಯಾಕಂದರೆ ಇದು ಉದ್ದೇಶ ಯಾರ ಮೇಲೂ ಬ್ಲೈವ್ ಮಾಡಬೇಕು ಅಂತಲ್ಲ ಸುಮಾರು ಐದು ವರ್ಷ ಆರು ವರ್ಷಗಳ ನಮ್ಮ ಕಷ್ಟಗಳನ್ನ ಯಾರೂ ಈ ಒಂದು ಜನಪ್ರತಿಗಳು ಅರ್ಥ ಮಾಡ್ಕೊತಾ ಇಲ್ಲ ಇವತ್ತು ಒಳ್ಳೆ ಸರ್ಕಾರ ಇದೆ ಒಳ್ಳೆ ಉತ್ತಮವಾದ ಸಚಿವರು ಇದ್ದಾರೆ ನಮ್ಮ ಭಾಗಕ್ಕೆ ಸಚಿವರು ಒಂದೇ ಒಂದು ದಿನ ಈ ಒಂದು ಕೆಲಸ ಮಾಡ್ಕೊಳ್ಳೋ ಅಂಥ ಎಲ್ಲ ಶಕ್ತಿ ನಮ್ಮ ಸಚಿವರಿಗಿದೆ ಒಳ್ಳೆ ಸಚಿವರು ಇದ್ದಾರೆ ದಯವಿಟ್ಟು ನಮ್ಮ ಸಚಿವರಿಗೊಂದು ಮನವಿ ಮಾಡ್ಕೊತೀನಿ ಆದಷ್ಟು ಬೇಗ ಈ ರಸ್ತೆಯನ್ನು ಮನವಿ ಸರಿ ಮಾಡ್ಕೊಳ್ಳೋದು ಸರಿ ಮಾಡಿಕೊಡಿ ಅಂತೇಳಿ ಮನವಿ ಮಾಡ್ಕೊತೀನಿ ಹಾಗೆ ನಮ್ಮ ಜಿಲ್ಲಾಧಿಕಾರಿಗಳ ಮೇಲೆ ಇವತ್ತು ನಮಗೆ ಅಪಾರವಾದಂಥ ಗೌರವ ಇದೆ ಇವತ್ತು ಜಿಲ್ಲಾಧಿಕಾರಿಗಳು ಒಂದು ಮಾತು ಹೇಳಿದ್ರು ನಮ್ಮ ಕ್ಷೇತ್ರದಲ್ಲಿ ಮೇಲೆ ಆಕಾಶದಲ್ಲಿ ನೂರಾರು ಫ್ಲೈಟ್ಗಳು ಓಡಾಡ್ತವೆ ಆದರೆ ನಮಗೆ ಬ ನಮ್ಮೂರಿಗೆ ಬರೋಕ್ಕೆ ರಸ್ತೆಗಳು ಸರಿ ಇಲ್ಲ ಅಂಥೇಳಿ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರು ನಮಗೆ ತುಂಬಾ ಖುಷಿ ಆಗುತ್ತೆ ಆಮೇಲೆ ಅವರು ಒಂದು ಭರವಸೆನೂ ಕೊಟ್ಟಿದ್ದಾರೆ ಇವತ್ತು ನಮ್ಮ ರಸ್ತೆ ರೆಡಿ ಮಾಡ್ಕೊಡ್ತೀವಿ ಅಂತೇಳಿ ಮೊನ್ನೆ ಜಿಲ್ಲಾಧಿಕಾರಿಗಳೇ ಈ ಭಾಗದ ಎಲ್ಲ ರೈತ ಬಾಂಧವರಿಗೆ ರೈತರ ಬಾ ಬಾ ರೈತರ ಕಡೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಈ ರಸ್ತೆ ಆಗಬೇಕಾದ್ರೆ ಮೊನ್ನೆ ಜಿಲ್ಲಾ ಅಧಿಕಾರಿಗಳಿಂದನೇ ಆಗೋದು ಅನ್ನೋದು ನಮ್ಮೆಲ್ಲರ ಒಂದು ನಂಬಿಕೆ ಯಾಕಂದರೆ ಜಿಲ್ಲೆಯ ದಣಿಗಳಂತ ಯಾರೇ ಇದ್ದರೆ ಅದು ಮೊನ್ನೆ ಜಿಲ್ಲಾಧಿಕಾರಿಗಳು ಇವತ್ತು ನಮಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಕೂಡ ಇವತ್ತು ತರ್ತೇವೆ ಯಾಕಂದರೆ ಈ ಒಂದು ರಸ್ತೆಯಲ್ಲಿ ಅನೇಕ ಗರ್ಭಿಣಿಗಳಿಗೆ ಅಭಾಷಣೆಗಳಾಗಿದೆ ಹೋಗೋ ರಸ್ತೆಯಲ್ಲೇ ಆಗಿದೆ ಅಂತೇಳಿ ನಮ್ಮ ಆಶಾವರ್ಕರ್ಗಳು ಕೂಡ ಇದ್ರ ಬಗ್ಗೆ ಮೊನ್ನೆ ಮಾತಾಡಿದ್ದಾರೆ ದಯವಿಟ್ಟು ಆದಷ್ಟು ಬೇಗ ನಮ್ಮ ಈ ಒಂದು ರಸ್ತೆ ರೆಡಿ ಮಾಡ್ಕೊಡ್ಬೇಕು ಅಂತೇಳಿ ಮನವಿ ಮಾಡ್ಕೊತಾ ಇದ್ದೀನಿ ನಮಸ್ಕಾರ ನಿಮ್ಮ ಹಳ್ಳಿ ರೈತ ಅಂಬರೀಷ್ ಅವ್ರು ಪೈನ್ ಕೊಡ್ತಾ ಇದ್ದೆ ಗೆಲ್ದಿಲ್ದಿರ ಅವ್ರಲ್ಲಿ